ನಮ್ಮೂರ ಜಾತ್ರೆ ಕಲ್ಲಂಗರ್ಗಾದಲ್ಲಿ ಇದು 101ನೇ ಜಾತ್ರೆ ನಡೆದದ. ಸುಮಾರು ಇದು ಭಾಳಷ್ಟು ಜನ ಬಂದಿದ್ದಾರೆ. ಅದಕ್ಕಾಗಿ ಎಲ್ಲರೂ ಇವತ್ತು ಪೂಜ್ಯರು ಕೂಡ ಹೊಂಟಿದ್ದಾರೆ. ಅವರ ಅಮೃತಹಸ್ತದಿಂದ ಇವತ್ತು ರಥೋತ್ಸವ ನಡೀತದೆ. ಅದಕ್ಕಾಗಿ ಎಲ್ಲರೂ ಸಹಕರಿಸಿ, ಯಾರ್ಯಾರು ಅಂತೀರಲ್ಲ ನೀವೆಲ್ಲರೂ ಭಾಳ ಒಂದು ದೂರದಿಂದ ಕೂತು ಎಲ್ಲರೂ ನೋಡ್ಬೇಕಂತ ಹೇಳಿ ಎಲ್ಲರ ಕಳ್ಕಳಿಂದ ಕೇಳ್ಕೊಳ್ತಾ ಇದ್ದೀವಿ ಎಲ್ಲ.
ಶ್ರೀಗಳು ಚಳಕಾಪುರ ಶ್ರೀಗಳು ಈ ರಥೋತ್ಸವಕ್ಕೆ ಚಾಲನೆ ನೀಡಲಿಕ್ಕೆ ಆಗಮಿಸಿದ್ದಾರೆ. ನಂತರ ಸದ್ಗುರುಗಳ ತುಲಾಭಾರ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಗುರು ರೇವಪ್ಪಯ್ಯ ಮಹಾರಾಜ ಕಿ, ಗುರು ಚನ್ನವೀರೇಶ್ವರ ಮಹಾರಾಜ ಕಿ, ಗುರು ಗುರುಪಾದಲಿಂಗೇಶ್ವರ ಮಹಾರಾಜ ಕಿ, ಸದ್ಗುರು ಕಿ ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ರೇವಪ್ಪಯ್ಯ ಮಹಾರಾಜ ಕಿ ಜೈ. ರೇವಪ್ಪಯ್ಯ ಮಹಾರಾಜ ಕಿ ಜೈ. ಮಹಾರಾಜ ಕಿ ಜೈ. ಭವ್ಯ ವಿಜೃಂಭಣೆಯಿಂದ ಜಗತ್ತೇ ಶ್ರೀ ಸುಮಾರು ಜಾತ್ರಾ ಈ ವರ್ಷದ ಜನಸಮೂಹ ಅಪಾರ ಜನಸಾಗರ. ನಮ್ಮೂರಲ್ಲಿ ಇಂಥ ರಥೋತ್ಸವ ಅಪಾರವಾದ ಜನಸಾಗರ ಸೇರಿದೆ. ತಾವೆಲ್ಲರೂ ಅತ್ಯಂತ ಎಚ್ಚರಿಕೆಯಿಂದ ಆ ರಥೋತ್ಸವ ಕಾರ್ಯಕ್ರಮ ಭಾಗವಹಿಸಬೇಕು. ಸಣ್ಣ ಸಣ್ಣ ಮಕ್ಕಳ ಮಧ್ಯದಲ್ಲಿ ಎಲ್ಲರ ಅಪಾಯ ಆಯ್ತು, ನಿಂತು ತೇರು ಹೊಳತು ರಥ ಅಂದ್ರ.
ರಾತ್ರಿ 10 ಗಂಟೆಗೆ ಶ್ರೀ ಗುರು ರೇವಪ್ಪಯ್ಯ ರಂಗಸಜ್ಜೆ ವೇದಿಕೆಯಲ್ಲಿ ನಾಟಕೋತ್ಸವ ಕಾರ್ಯಕ್ರಮ ಇರುತ್ತೆ. ನಾಟಕ ಕೂಡ.
ಕೂಡ್ರಿ. ಏ ಗುರುಗಳೇ, ಏರಿ ಕೂಡ್ರಿ ಕೂಡ್ರಿ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಅಂದ್ರಮ್ಮ ಪಟ್ನೆ ಹೋಗ್ರಿ.
ಸ್ವಲ್ಪ ಸೈಡ್ ಆಗ್ರಿ.
ಗುರುಗಳೇ, ಸೈಡ್ ರೀ, ಸೈಡ್ ಸೈಡ್ ಸೈಡ್.
ಇರ್ಲಿ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಶ್ರೀ ರೇವಣಸಿದ್ಧ ಶಿವಾಚಾರ್ಯ ಮಹಾರಾಜ ಕಿ.
ಕಲಬುರಗಿ ತಾಲೂಕಿನಲ್ಲಿ ಬರುವಂಥ ಸುಕ್ಷೇತ್ರ ಕಲ್ಲಹಂಗರಗದ ಪುಣ್ಯದ ಈ ನೆಲದಲ್ಲಿ ಸುಮಾರು 101ನೇ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಈ ವರ್ಷ ಈ ಜಾತ್ರಾ ಮಹೋತ್ಸವದ ಪಾವನ ಸಾನ್ನಿಧ್ಯ ಸ್ಥಾನ ಅಲಂಕರಿಸಿರುವಂಥ ಪರಮ ಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದಲಿಂಗ ಶಿವಯೋಗಿಗಳ ಶ್ರೀಚರಣಕ್ಕೂ ಹಣಿಮಣಿಯುತ್ತ ಪ್ರತಿ ವರ್ಷ ನಡೆಯುವಂಥ ಜಾತ್ರಾ ಮಹೋತ್ಸವ ಭಾಳಷ್ಟು ವಿಜೃಂಭಣೆಯಿಂದ ಈ ಕಲ್ಲಂಗ್ರ ಗ್ರಾಮದಲ್ಲಿ ಊರಿನ ಹಿರಿಯರು, ಗ್ರಾಮಸ್ಥರು, ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಯವರು ಈ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ವರ್ಷ ವರ್ಷ ವಿಭಿನ್ನತೆಯಿಂದ ಈ ಜಾತ್ರೆಯನ್ನು ಕೂಡಿರಿ ಮಾಡುವಂಥ ಸಂಪ್ರದಾಯವನ್ನು ಈ ಕಲ್ಲಂಗ್ರ ಗ್ರಾಮದಲ್ಲಿ ನಡೆದುಕೊಂಡು ಬಂದಿರತಕ್ಕಂಥದ್ದು. ಬಹುಶಃ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಜಾತ್ರೆಗಳು, ಈ ಜಾತ್ರೆಗಳು ಬಹುಶಃ ಮನೋರಂಜನೆಗೆ ಅಷ್ಟೇ ಸೀಮಿತ ಅಲ್ಲ. ಈ ಜಾತ್ರೆಗಳು ಒಡೆದು ಹೋದ ಮನಸ್ಸುಗಳು, ಊರಿಂದ ದೂರ ಆಗಿರುವಂಥ ಮನಸ್ಸುಗಳು ಎಲ್ಲವನ್ನು ಒಂದುಗೂಡಿಸುವಂಥ ಕೆಲಸ ಜಾತ್ರೆಗಳು ಮಾಡ್ತಕ್ಕಂಥವು. ಅಂಥ ಜಾತ್ರೆಯನ್ನು ಈ ಕಲ್ಲಂಗ್ರ ಗ್ರಾಮದಲ್ಲಿ ಬಹಳ ಸುಂದರವಾಗಿ ಈ ಊರಿನ ಜನ ಪೂಜ್ಯರನ್ನು, ಗಣ್ಯ ವ್ಯಕ್ತಿಗಳನ್ನು, ಈ ಊರಿನ ಹಿರಿಯರನ್ನು ಎಲ್ಲರ ಸಮ್ಮುಖದಲ್ಲಿ ಈ ಜಾತ್ರೆಯನ್ನು ಮಾಡುವಂಥ ಸಂಪ್ರದಾಯ. ಆ ಜಾತ್ರೆಯ ಜೊತೆಯಲ್ಲಿ ಅಗ್ನಿ ಪ್ರವೇಶನೂ ಕೂಡ ಮಾಡುವಂಥ ಸಂಪ್ರದಾಯ. ಅದರ ಜೊತೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿಲ್ಲ, ಈ ಹಳ್ಳಿಯ ಪ್ರದೇಶದಲ್ಲಿರುವಂಥ, ಈ ಊರಿನಲ್ಲಿರುವಂಥ ಬಹುಶಃ ಸುಮಂಗಲಿಯರು ನೂರಾರು ಕುಂಭಗಳನ್ನು ಹೊತ್ತಿ ಈ ಜಾತ್ರೆಗೆ ಬಹಳಷ್ಟು ಮೆರಗನ್ನು ತಂದುಕೊಡುವಂಥ ಕೆಲಸನೂ ಕೂಡ ಈ ಜಾತ್ರೆಯಲ್ಲಿ ಕಾಣುವಂಥದ್ದು. ಅಂಥ ಸುಂದರವಾಗಿ ಈ ಜಾತ್ರೆಯನ್ನು ನಮ್ಮ ಭಾಗದಲ್ಲಿ, ನಮ್ಮ ತಾಲೂಕಿನಲ್ಲಿ ಯಾವುದಾದರೂ ಜಾತ್ರೆಯನ್ನು ನೋಡಬೇಕಾದ್ರೆ ಅದು ಕಲ್ಲಂಗರಗಾ ಗ್ರಾಮಕ್ಕೆ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ರೇವಪ್ಪಯ್ಯ ಶರಣರು ಸುಮಾರು 101 ವರ್ಷಗಳ ಹಿಂದೆ ಈ ಭಾಗದಲ್ಲಿ ನಡೆದಾಡಿ ಈ ಭಾಗದಲ್ಲಿರುವಂಥ ಅಜ್ಞಾನವನ್ನು, ಈ ಭಾಗದಲ್ಲಿರ್ತಕ್ಕಂಥ ಅಂಧಕಾರವನ್ನು ಹೋಗಲಾಡಿಸೋದರ ಜೊತೆಯಲ್ಲಿ ಬಹಳಷ್ಟು ಭಕ್ತರ ಮನಸ್ಸುಗಳನ್ನು ಕಟ್ಟುವಂಥ ಕೆಲಸ ರ್ಯಾವಪ್ಪಯ್ಯನವರು ಮಾಡಿದರು ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಅಂಥ ರ್ಯಾವಪ್ಪಯ್ಯನವರು ಬಹುಶಃ ನಮ್ಮಿಂದ ದೂರ ಆದರೂ ಕೂಡ ಅವರ ಆತ್ಮ, ಅವರ ಶಕ್ತಿ ಇವತ್ತಿಗೂ ಕೂಡ, ಚೈತನ್ಯ ಶಕ್ತಿ ಇವತ್ತಿಗೂ ಕೂಡ ಭಕ್ತರ ಮನದಲ್ಲಿ ಇದೆ ಅಂತಕ್ಕಂಥ ಮಾತನ್ನು ನಾವು ಹೇಳಬೇಕಾಗ್ತದೆ. ಯಾಕಂದರೆ ಅವರು ನಮ್ಮ ಕಣ್ಣಿಗೆ ಕಾಣದೇ ಇದ್ರೂ ಕೂಡ ಇಷ್ಟೆಲ್ಲ ಸಮಾಜದ ಮಧ್ಯದಲ್ಲಿ, ಇಷ್ಟೆಲ್ಲ ಭಕ್ತರ ಮಧ್ಯದಲ್ಲಿ, ಇಷ್ಟೆಲ್ಲ ಮನಸ್ಸುಗಳ ಮಧ್ಯದಲ್ಲಿ ಆ ರ್ಯಾವಪ್ಪಯ್ಯನವರು ಇನ್ನೂ ಅದಾರೆ ಅನ್ನುವಂಥ ಮಾತನ್ನು ಭಾಳ ಸಂತೋಷದಿಂದ ನಾವು ಒಪ್ಕೋಬೇಕಾಗ್ತದೆ. ಅಂಥ ಸದ್ಗುರುನಾಥ ರ್ಯಾವಪ್ಪನವರ ಜಾತ್ರೆ ಕೇವಲ ಜಾತ್ರೆ ಮನೋರಂಜನೆ ಮಾಡಿ ಈ ಜಾತ್ರೆಯಲ್ಲಿ ಬೆಂಡು ಬತಾಸವನ್ನು ತಿನ್ನದೆ, ಜಾತ್ರೆ ಅಂದರೆ ಮೂರು ವಸ್ತುಗಳನ್ನು, ಜ ಅಂದರೆ ಹೋಗು, ತ್ರೇ ಅಂದ್ರೆ ಮೂರು, ಮೂರು ವಸ್ತುಗಳನ್ನು ಕಳೆಯುವುದಕ್ಕಾಗಿ ಈ ಜಾತ್ರೆಯನ್ನು ಮಾಡ್ತಕ್ಕಂಥದ್ದು. ಆಣುವ ಮಲ, ಕಾಯ ಆಣುವ ಮಲ, ಮಾಯಾಮಲ, ಕಾರ್ಮಿಕ ಮಲ ಅಂತಕ್ಕಂಥ ಮೂರು ಮಲಗಳನ್ನು ಈ ಜಾತ್ರೆಯಲ್ಲಿ ಕಳ್ಕೊಳ್ಳೋಕ್ಕೆ ಈ ಜಾತ್ರೆಯನ್ನು ವೈಭವದಿಂದ ಮಾಡುವಂಥದ್ದು. ಅಂಥ ಜಾತ್ರೆಯಲ್ಲಿ ಪ್ರತಿ ವರ್ಷ ತಾವೆಲ್ಲ ಬಂದು ಈ ಜಾತ್ರೆಗೆ ಹೆಚ್ಚಿನ ಶಕ್ತಿ ತುಂಬುವಂಥ ಕೆಲಸ, ಈ ಜಾತ್ರೆಗೆ ಹೆಚ್ಚಿನ ಮೆರುಗನ್ನು ಕೊಡುವಂಥ ಕೆಲಸ ಸದ್ಭಕ್ತರು ಈ ಭಾಗದಲ್ಲಿ ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ಈ ಜಾತ್ರೆಯಲ್ಲಿ ಪೂಜ್ಯರ ದರ್ಶನ ಆಶೀರ್ವಾದ, ಸದ್ಗುರು ರ್ಯಾವಪ್ಪಯ್ಯನ ಆಶೀರ್ವಾದವನ್ನು ಪಡೆದು ಈ ಜಾತ್ರೆಗೆ ಬಂದಂಥ ಎಲ್ಲರಿಗೂ ಕೂಡ ಮಂಗಲ ಆಶೀರ್ವಾದ ಕರುಣಿಸಲಿ ಸದ್ಗುರುನಾಥ ಅಂತ ಹೇಳಿ ನನ್ನ ಎರಡು ಮಾತುಗಳು ವಿರಾಮ ಕೊಡ್ತೀನಿ. ಶಿವಂಬೋಯ.
ಹಾಂ, ಕಲಬುರಗಿ ತಾಲೂಕಿನ ಈ ಕಲ್ಲಂಗ ಗ್ರಾಮದಲ್ಲಿ ಇವತ್ತು ನಮ್ಮ ಗ್ರಾಮದ ಮುಖ್ಯ ದೇವತೆಯಾದಂಥ ಶ್ರೀ ಗುರು ರೇವಪ್ಪಯ್ಯ ಮುತ್ಯಾರವರ 101ನೇ ಜಾತ್ರೆಯನ್ನು ಬಹು ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಈ ನಮ್ಮ ಜಾತ್ರೆಗೆ ವಿಶೇಷವಾಗಿ ಆಗಮಿಸಿದಂಥ ಪೂಜ್ಯ ಗುರುಪಾದಲಿಂಗ ಸ್ವಾಮಿಗಳು, ರೇವಣಸಿದ್ದೇಶ್ವರ ಸ್ವಾಮಿಗಳು ಹಾಗೂ ಶಂಕರಲಿಂಗ ಮಹಾಸ್ವಾಮಿಗಳು ಬೀದರ್ ಇವರ ಘನ ಅಧ್ಯಕ್ಷತೆಯಲ್ಲಿ ಈ ಜಾತ್ರೆಯನ್ನು ಇಂದು ಯಶಸ್ವಿಯಾಗಿ ಕಾರ್ಯವನ್ನು ನಿಭಾಯಿಸುತ್ತಿದ್ದಾರೆ. ಅದಕ್ಕಾಗಿ ಈ ನಮ್ಮ ಜಾತ್ರೆಗೆ ಬಹು ಗ್ರಾಮದಿಂದ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ಪ್ರತಿಯೊಬ್ಬ ಭಕ್ತರು ಇವತ್ತು ರಥೋತ್ಸವ ಆದ ನಂತರ ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.